ಮಕ್ಕಳೇ, 100 ದಿನಗಳ ಓದುವ ಆಂದೋಲನ ಇದು ನಮ್ಮ ಶಿಕ್ಷಣ ಇಲಾಖೆ ಮಕ್ಕಳಲ್ಲಿ ಓದುವ ಆಸಕ್ತಿಯನ್ನ ಹೆಚ್ಚು ಮಾಡಲಿಕ್ಕಾಗಿ ಹಮ್ಮಿಕೊಂಡಂತ ಒಂದು ವಿಶೇಷ ಕಾರ್ಯಕ್ರಮ. ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನಾವರ ನಂಬರ್ 2ರಲ್ಲಿ ಈ ಒಂದು ಇಲಾಖೆ ಆದೇಶವನ್ನ ಅನುಷ್ಠಾನ ಮಾಡುವ ನಿಟ್ಟಿನಲ್ಲಿ ನಾವು ಬೇರೆ ಬೇರೆ ಕೃತಿಗಳನ್ನ ಓದೋದ್ರ ಮೂಲಕ ಓದುವ ಆಸಕ್ತಿಯನ್ನ ಹೆಚ್ಚು ಮಾಡ್ಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಮಕ್ಕಳ ಸಾಹಿತಿ ಎಂದು ಹೆಸರಾದ ಶ್ರೀ ತಮ್ಮಣ್ಣ ಬೀಗಾರ್ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು ಬಂದಿದೆ. ಒಂದು 30ಕ್ಕೂ ಹೆಚ್ಚು ಮಕ್ಕಳ ಪುಸ್ತಕಗಳನ್ನ, ಮಕ್ಕಳ ಕತೆ, ಮಕ್ಕಳ ಕವನ, ಮಕ್ಕಳ ಲಲಿತ ಬರಹ, ಮಕ್ಕಳಾಗಿ ಕಾದಂಬರಿಗಳನ್ನ ಬರೆದು ಇಡೀ ನಾಡಿನ ತುಂಬೆಲ್ಲ ಅವರು ತಮ್ಮ ಹೆಸರನ್ನ ಚಿರಸ್ಥಾಯಿ ಇಟ್ಕೊಂಡಿದ್ದಾರೆ. ಮಕ್ಕಳ ಸಾಹಿತಿಯಾಗಿ ಗುರುತಿಸಿಕೊಂಡಿದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ. ಅಂತ ಒಬ್ಬ ಹಿರಿಯ ಸಾಹಿತಿಗಳನ್ನ, ಅಂತ ಒಬ್ಬ ಶಿಕ್ಷಕರನ್ನ, ಅಂದ್ರೆ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಅವರು ಇವತ್ತು ನಿವೃತ್ತಿಯಾಗಿದ್ದಾರೆ. ಆದರೆ ಸಾಹಿತ್ಯ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಹೆಸರನ್ನ ಮಾಡಿದಂತವರ ಪರಿಚಯವನ್ನ ಅವರ ಕೃತಿಯನ್ನು ಓದುವುದ್ರ ಮೂಲಕ ನಾವು ಪರಿಚಯ ಮಾಡ್ಕೊಳ್ತಾ ಇದ್ದೇವೆ. ಮಕ್ಕಳೇ, ಈಗಾಗಲೇ ತಮ್ಮಣ್ಣ ಬೀಗಾರ್ ಅವ್ರ ಬಗ್ಗೆ, ಅವರ ಕೃತಿಯ ಬಗ್ಗೆ ಒಂದಿಷ್ಟು ನೀವು ತಿಳ್ಕೊಂಡಿದ್ರಿ. ಸನ್ನಿಧಿ, ನೀನೊಂದು ಪುಸ್ತಕದ ಹೆಸರು ಹೇಳು.
ಗುಬ್ಬತ್ತಿಗೂಡು.
Very good. Uday, ನೀನೊಂದು ಪುಸ್ತಕದ ಹೆಸರು ಹೇಳು.
ಮಿಂಚಿನ ಮರಿ, ಕಪ್ಪೆಯ
ಪಯಣ.
ಕಪ್ಪೆಯ ಪಯಣ, ಜಿಗ್ ಜಿಗ್, ಜಿಂಕೆಯ ಮರಿ, ಪುಟಾಣಿ ಪುಟಿಕೆ,
ಮಲ್ನಾಡೆ
ಮಲ್ನಾಡೆ ಮಾತಾಡು, ಹಸಿರೂರಿನ ಹುಡುಗ, 0 0 ರಾಶಿ 0.
Very good.
ತೆರೆಯಿರಿ ಕಣ್ಣು, ಮಣ್ಣಿನ ಕಣ್ಣಿನ ಹಾಡು, ಬಾಮದ ಚಿತ್ರ ಬರಿ,
ಅಮ್ಮನ ಚಿತ್ರ. ಇನ್ನೊಂದು ಪುಸ್ತಕವಿದೆ. ಇದು ಫ್ರಾಗಿ ಮತ್ತು ಗೆಳೆಯರು. ಇದು ಮಕ್ಕಳ ಕಾದಂಬರಿ.
ಖುಷಿಯ ಬೀಜ ಮರ ಬಿದ್ದಾಗ, ಮಕ್ಕಳಲ್ಲಿ ಲಲಿತ ಬರಹ. ಪುಟ್ಟನ ಕೋಳಿ,
ಹಾಡಿನ ಹಕ್ಕಿ ಮತ್ತು ಬಾವಲಿ ಗುಹೆ. ಇದೊಂದು ಮಕ್ಕಳ ಕಾದಂಬರಿ ಸರ್. ಇದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ.
Very good.
ಗಿರ್ಗಿಟ್ಲೆ.
ನಾಗರಾಜ್, ನೀನು ಹೇಳು.
ಗಿರ್ಗಿಟ್ಲೆ.
ಉಲ್ಟಾ ಅಂಗಿ.
ಉಲ್ಟಾ ಅಂಗಿ.
ನಕ್ಷತ್ರ ನೋಡುತ್ತಾ, ಪುಟ್ಟಜ್ಜನ ನೆನಪಿನ ಡೈರಿ ಮತ್ತು ಪುಟ್ಟಿಯು ಹಾರುತ್ತಿದ್ದಳು. ಇದು ಮಕ್ಕಳಿಗಾಗಿ ಬರೆದ ಕಥಾಸಂಕಲನ.
Very good. ಈಗಾಗಲೇ ತಮ್ಮಣ್ಣ ಬೀಗಾರವರ ಒಂದಿಷ್ಟು ಕೃತಿಗಳನ್ನು ತಾವು ಪರಿಚಯ ಮಾಡಿಕೊಂಡಿದ್ದೀರಿ. ತಮ್ಮಣ್ಣ ಬೀಗಾರವರು ಮಕ್ಕಳ ಸಾಹಿತಿಯಾಗಿ ನಮ್ಮ ನಾಡಿನ ತುಂಬೆಲ್ಲ ಹೆಸರನ್ನು ಪಡ್ಕೊಂಡವರು. ಜೊತೆಗೆ ಮಕ್ಕಳಿಗೆ ಮಕ್ಕಳಾಗಿ ಶಿಕ್ಷಣವನ್ನು ನೀಡಿದಂಥವರು. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪುರಸ್ಕಾರಕ್ಕೆ ಭಾಜನರಾದಂಥವರು, ಸರಳರು, ಸಜ್ಜನರು. ಹೀಗೆ 100 ದಿನಗಳ ಓದುವ ಅಭಿಯಾನಕ್ಕೆ ಈಗಾಗಲೇ ನಾವು ಕೃತಿಗಳನ್ನು ಓದುವುದ್ರ ಮೂಲಕ ಓದುವ ಪ್ರಕ್ರಿಯೆಗೆ ಚಾಲನೆಯನ್ನು ನೀಡಿದ್ದೇವೆ. ನೀವೆಲ್ಲರೂ ಓದುವ ಆಸಕ್ತಿಯನ್ನು ಹೆಚ್ಚಿಸಿಕೊಳ್ಳುವುದರ ಮೂಲಕ ಬರವಣಿಗೆಯಲ್ಲಿ ತೊಡಗಿಸಿಕೊಳ್ಬೇಕು ಹೇಳುವಂಥದ್ದು ನಮ್ಮ ಆಶಯವಾಗಿದೆ.